ಹಾಯ್, ಒಳ್ಳೆಯವರಿಗೆ ಕಾಲ ಇಲ್ಲ ಅಂತಾರೆ. ಇವರಿಬ್ಬರ ವಿಷಯದಲ್ಲಿ ಅದು ನಿಜವಾಗಿದೆ. ಇವರಿಬ್ರು ಮಾಡಿದಂತ ತಪ್ಪು ಅಂದ್ರೆ ತಮ್ಮ ಫ್ರೆಂಡಿಗೆ ಹೆಲ್ಪ್ ಮಾಡಕ್ ಹೋಗಿದ್ದು ಅಷ್ಟೇ. ಹಾಗಾಗಿ ನಾವು ಫ್ರೆಂಡ್ಗಳಿಗೆ ಸಹಾಯ ಮಾಡೋದು ತಪ್ಪು ಅಂತ ಹೇಳಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವ್ರು ನಮ್ಮ ಹೆಲ್ಪಿಗೆ ಬರ್ತಾರೆ, ನಾವು ಅವರ ಹೆಲ್ಪಿಗೆ ಹೋಗ್ತೀವಿ. ಆದ್ರೆ ಒಂದು ದೊಡ್ಡ ಮೊತ್ತದ ಹಣವನ್ನು ನಾವು ಫ್ರೆಂಡಿಗೆ ಕೊಡುವಾಗ ಮಾತ್ರ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇವರಿಬ್ರು. ಇವರ ಹೆಸರು ಸಿದ್ದೇಶ್ ಅಂತ, Mysore ಇನ ನಂಜನಗೂಡಿನ ಮೂಲದವರು. ಇವ್ರು ಏನ್ ಮಾಡಿದ್ದಾರೆ, ತಮ್ಮ ಫ್ರೆಂಡಿಗೆ ಒಂದು ಕಾರ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಬ್ಯಾಂಕಿನಿಂದ ಸಾಲ ಮಾಡಿ ಕಾರ್ ಕೊಡ್ಸಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಸ್ವತಃ ನಗದು ಹಣವನ್ನು ಕೂಡ ಒಂದು 2 ಲಕ್ಷದಷ್ಟು ಸಾಲ ಮಾಡಿ ಇವ್ರು ಕೊಟ್ಟಿರ್ತಾರೆ. ಆ ಫ್ರೆಂಡ್ ಒಂದು 2 ಕಂತು ಕಟ್ಟಿ ನಂತರ ಬ್ಯಾಂಕ್ ಕಡೆ ತಿರುಗಿ ನೋಡೋದೇ ಇಲ್ಲ. ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಬೆಳೀತಾ ಹೋಗುತ್ತೆ. ಇವರನ್ನು ಬ್ಯಾಂಕಿನವರು ಹಿಡಿತಾರೆ. ಇವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಲಾಸ್ಟಿಗೆ ಮನನೊಂದು ತಮ್ಮ ಪ್ರಾಣ ಕಳ್ಕೊಂಡ್ ಬಿಡ್ತಾರೆ. ಫ್ರೆಂಡ್ಗೆ ಹೆಲ್ಪ್ ಮಾಡಿ, ಫ್ರೆಂಡ್ ಚೆನ್ನಾಗಿರ್ಲಿ, ಕಾರ್ ತಕೊಂಡು ಮುಂದೆ ಅವನೊಂದು ಒಳ್ಳೆ ಭವಿಷ್ಯ ನೋಡ್ಲಿ ಅಂತ ಆಸೆ ಪಟ್ಟ ಇವರ ಭವಿಷ್ಯ ಮಾತ್ರ ಸಮಾಧಿ ಆಗುತ್ತೆ. ಇದೇ ರೀತಿಯ ಒಂದು ಘಟನೆ ಇತ್ತೀಚೆಗೆ Kodagu ನಲ್ಲಿ ಕೂಡ ನಡೆದಿದೆ. ಅವರ ಹೆಸರು ಸಾಜೀರ್ ಅಂತ, ವ್ಯಾಪಾರ ಉದ್ಯಮ ಮಾಡ್ತಾ ಇದ್ದ ಒಂದು ವ್ಯಕ್ತಿ, ತುಂಬಾ ಒಳ್ಳೆ ಮನುಷ್ಯ ಆಗಿದ್ರು. ಆ ವ್ಯಕ್ತಿ ತನ್ನ ಫ್ರೆಂಡಿಗೆ ಒಂದು 20 ಲಕ್ಷಷ್ಟು ಸಾಲ ಕೊಡ್ತಾರೆ, ವಯನಾಡಿನ ಬಾಪು ಎಂಬುವರಿಗೆ. ಆ ಬಾಪು ಚಂದ ನಗಾಡ್ಕೊಂಡು ಅಷ್ಟು ಒಳ್ಳೆ ಫ್ರೆಂಡ್ ಆಗಿದ್ದು ಸಾಲ ಇಸ್ಕೊಂಡು ಹೋದ ಆ ವ್ಯಕ್ತಿ ನಂತರ ಸಾಲ ಕೇಳಕ್ಕೆ ಹೋದಾಗ ರಿಯಾಕ್ಟೇ ಮಾಡೋದಿಲ್ಲ, ಫೋನ್ ಪಿಕ್ ಮಾಡೋದಿಲ್ಲ. ಇವ್ರು ತುಂಬಾ ಕೇಳ್ತಾರೆ, ಇವ್ರಿಗೆ ಆ ಹಣ ತುಂಬಾನೇ ಅವಶ್ಯಕತೆ ಬರುತ್ತೆ. ಅಷ್ಟು ಅವರೊಂದು ಯಾವುದೋ ಒಂದು ಉದ್ದೇಶಕ್ಕೆ ತೆಗೆದಿಟ್ಟ ಹಣವನ್ನು ಅವರ ಫ್ರೆಂಡಿಗೆ ಹೆಲ್ಪ್ ಮಾಡಕ್ಕೆ ಕೊಟ್ಟಿರ್ತಾರೆ. ಇವರ ಅವಶ್ಯಕತೆಗೆ ಆ ಹಣ ಸಿಗದೆ ಹೋದಾಗ ಅವ್ರಿಗೆ ತುಂಬಾನೇ ಬೇಸರ ಆಗುತ್ತೆ. ಕೊನೆಗೆ ಅವ್ರು ಎಷ್ಟು ಫ್ರಸ್ಟ್ರೇಟ್ ಮೂಡಿಗೆ ಹೋಗ್ಬಿಡ್ತಾರೆ ಅಂದ್ರೆ, ಹಣ ಕೊಟ್ಟ ತಪ್ಪಿಗೆ ಕುಟುಂಬ ಸಹಿತ ಆತನ ವಯನಾಡಿನಲ್ಲಿರುವ ಆತನ ಮನೆ ಮುಂದೆ ಹೋಗಿ ವಿಡಿಯೋ ಮಾಡಿಟ್ಟು ಕಾರಿಗೆ ಬೆಂಕಿ ಹಚ್ಕೊಂಡ್ ಬಿಡ್ತಾರೆ. ಅಲ್ಲಿ ಮಕ್ಳು ಇದ್ರು ಪುಟ್ಟಣಿ, ಅವ್ರ ಹೆಂಡತಿ ಕೂಡ ಇದ್ರು. ಆ ಸ್ಥಳೀಯ ನಿವಾಸಿಗಳು ತಕ್ಷಣ ನೋಡಿ ಮಕ್ಕಳನ್ನ ಬಚಾವ್ ಮಾಡ್ತಾರೆ. ಹೆಂಡತಿಗೆ ಗಾಯ, ಅದು ತುಂಬಾ ಗಾಯ ಆಗಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಈ ಮನುಷ್ಯ ಅಲ್ಲೇ ಸುಟ್ಟು ಕರ್ಕಲಾಗ್ತಾರೆ. ಇಲ್ಲಿ ಇವರಿಬ್ಬರು ನೋಡುವಾಗ ಅಯ್ಯೋ ಪಾಪ ಅನಿಸುತ್ತೆ. ಆದ್ರೆ ಇದು ಎಲ್ಲರ ಬದುಕಿಗೆ ಒಂದು ಪಾಠ ಕೂಡ ಆಗುತ್ತೆ. ನಾವು ಹೆಲ್ಪ್ ಮಾಡ್ಬೇಕು, ಹೆಲ್ಪಿಂಗ್ ನೇಚರ್ ಇರ್ಬೇಕು. ಆದ್ರೆ ಹೆಲ್ಪಿಂಗ್ ಏನಿದೆ ಅದು ಒಂದು ಲಿಮಿಟ್ ನಲ್ಲಿ ಇದ್ರೆ ಮಾತ್ರ ಚೆನ್ನಾಗಿರುತ್ತೆ. ನಾವು ದೊಡ್ಡ ಮೊತ್ತದ ಹಣ ಕೊಡ್ತಿದ್ವಿ, ನಾವು ಒಂದು ನಮ್ಮ ಕೈಯಲ್ಲಿ ಸಹಿಸಕ ಅಂದ್ರೆ ಆ ಬರ್ಡನ್ ನಮಗೆ ಏನಾದ್ರೂ ಅವ್ರು ಮೋಸ ಮಾಡಿ ನಮಗೆ ಅದು ಆ ಬರ್ಡನ್ ತೆಗೆದುಕೊಳ್ಳಕ್ಕೆ ನಮಗೆ ಸಾಧ್ಯ ಆಗುತ್ತಿಲ್ಲ ಅಂತ ಆದ್ರೆ, ನಾವು ಒಂದು ಅವರ ಕೈಯಿಂದ ಸೆಕ್ಯೂರಿಟಿ ಒಂದು ತಕೊಂಡು, ಹೇಗೆ ಬ್ಯಾಂಕಿನವರು ಸೆಕ್ಯೂರಿಟಿ ತಗೊಳ್ತಾರೆ ಅದೇ ಒಂದು ವೇಳೆ ಅವರಿಗೆ ಸಾಲ ಕೊಡೋದು ಒಳ್ಳೇದು. ಇಲ್ಲದಿದ್ರೆ ಸಾಲ ಕೊಡಕ್ ಹೋಗದೇ ಇರೋದೇ ಒಳ್ಳೇದು. ಸಾಲ ಕೊಡದಿದ್ರೇನು, ಆ ಕ್ಷಣ ಅಷ್ಟೇ ನಿಷ್ಠುರ ಆಗ್ತಾರೆ. ಈಗ ನೋಡಿ, ಈ ಬಾಪ್ ಮಾಡಿದ ಕಾರ್ಯದಿಂದ ಸಜ್ಜಿರವರ ಮನೆಯವರಿಗೆ ಉತ್ತರ ಹೇಳಿದರು, ಆ ಮಕ್ಕಳ ಗತಿ ಏನು, ಇಲ್ಲಿ ಸಿದ್ದೇಶ್ವರ ಮನೆಯವರ ಗತಿ ಏನು? ಒಂದು ಒಳ್ಳೆ ಮನಸ್ಸಿನಿಂದ ಮಾಡಿದ ಕಾರ್ಯ ಈ ರೀತಿ ಒಂದು ರಿಸಲ್ಟ್ ಸಿಗುತ್ತೆ ಅಂದಾಗ ತುಂಬಾನೇ ಬೇಸರ ಆಗುತ್ತೆ ಅಲ್ವಾ?